ನಾಯಕನಹಟ್ಟಿ ಬೀದಿ ಬದಿ ವ್ಯಾಪಾರಸ್ಥರು ಸರ್ಕಾರದ ಯೋಜನೆಗಳ ಉಪಯೋಗ ಪಡೆದುಕೊಳ್ಳಬೇಕು ಎಂದು ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ಪಾಲಯ್ಯ ಹೇಳಿದ್ದಾರೆ. ಪಟ್ಟಣದ ವಾಲ್ಮೀಕಿ ವೃತ್ತದಲ್ಲಿ ಜಿಲ್ಲಾ ಕೌಶಲ್ಯ ಅಭಿವೃದ್ಧಿ ಇಲಾಖೆ ಹಾಗೂ ಪಟ್ಟಣ ಪಂಚಾಯಿತಿ ವತಿಯಿಂದ ಶ್ರೀ ಮಾನ್ವಿತಾ ಕಲಾ ತಂಡ ಚಿತ್ರದುರ್ಗ ಇವರಿಂದ ಬೀದಿ ನಾಟಕ, ಬೀದಿ ಬದಿ ವ್ಯಾಪಾರಸ್ಥರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಬೀದಿ ಬದಿಯ ವ್ಯಾಪಾರಿಗಳ ಅನುಕೂಲಕ್ಕಾಗಿ ಸರ್ಕಾರ ಹಲವಾರು ಯೋಜನೆಗಳನ್ನ ರೂಪಿಸಿದೆ. ಅವುಗಳನ್ನ ಸದುಪಯೋಗ ಪಡಿಸಿಕೊಳ್ಳಬೇಕು. ಬೀದಿ ಬದಿ ವ್ಯಾಪಾರಿಗಳು ಗ್ರಾಹಕರಿಗೆ ಉತ್ತಮ ಗುಣಮಟ್ಟದ ಪದಾರ್ಥಗಳನ್ನ ನೀಡಬೇಕು. ಅಲ್ಲದೆ ತಾವು ವ್ಯಾಪಾರ ಮಾಡುವ ಸ್ಥಳದಲ್ಲಿ ಸ್ವಚ್ಛತೆಯನ್ನ ಕಾಪಾಡಿಕೊಳ್ಳಬೇಕು. ಸಂಗ್ರಹವಾದ ಕಸವನ್ನ ಪಟ್ಟಣ ಪಂಚಾಯಿತಿ ಆಟೋಗಳಿಗೆ ಹಾಕಬೇಕು. ಪಟ್ಟಣವು ಪುಣ್ಯಕ್ಷೇತ್ರವಾದ್ದರಿಂದ ಇಲ್ಲಿಗೆ ಪ್ರತಿದಿನ ಸಾವಿರಾರು ಜನರು ಬರುವುದರಿಂದ ಸ್ವಚ್ಛತೆಯ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕು. ಪಟ್ಟಣ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಬೀದಿ ಬದಿ ವ್ಯಾಪಾರಿಗಳು ಪಿಎಂ ಸ್ವನಿಧಿ ಯೋಜನೆ ಅಡಿಯಲ್ಲಿ ಪಟ್ಟಣದ ಬ್ಯಾಂಕುಗಳಲ್ಲಿ ಖಾತೆಗಳನ್ನ ಹೊಂದಿರಬೇಕು. ಬೀದಿ ಬದಿ ಪಿಎಂ ಸ್ವನಿಧಿ ಯೋಜನೆಯ ಒಂದು ಕಾರ್ಡ್ ಕೊಡಲಾಗುತ್ತದೆ. ಕಾರ್ಡಿನ ಜೊತೆ ರೇಷನ್ ಕಾರ್ಡ್, ಚುನಾವಣೆ ಗುರುತಿನ ಚೀಟಿ, ವ್ಯಾಪಾರ ಮಾಡುವ ಸ್ಥಳದ ಛಾಯಾಚಿತ್ರ ಬ್ಯಾಂಕಿಗೆ ತೆಗೆದುಕೊಂಡು ಹೋಗಿ ದಾಖಲೆಗಳನ್ನ ನೀಡಿದರೆ ಪ್ರಥಮ ಬಾರಿಗೆ ಹತ್ತು ಸಾವಿರ ಸಾಲವನ್ನ ನೀಡಲಾಗುತ್ತದೆ. ಆ ಸಾಲವನ್ನು ಮರುಪಾವತಿಸಿ ಸಾಲವನ್ನು ತೀರಿಸಿದರೆ ಎರಡನೇ ಬಾರಿಗೆ ಇಪ್ಪತ್ತು ಸಾವಿರ, ಆ ಸಾಲಗಳು ತೀರಿಸಿದ ನಂತರ ಐವತ್ತು ಸಾವಿರ ಸಾಲವನ್ನು ಪಿಎಂ ಸ್ವನಿಧಿ ಯೋಜನೆ ಅಡಿಯಲ್ಲಿ ನೀಡಲಾಗುತ್ತದೆ. ಆದ್ದರಿಂದ ಪಟ್ಟಣದ ಬೀದಿ ಬದಿ ವ್ಯಾಪಾರಿಗಳು ಯೋಜನೆಯ ಸೌಲಭ್ಯವನ್ನು ಪಡೆದುಕೊಳ್ಳಬೇಕು ಎಂದು ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ಪಾಲಯ್ಯ ಮನವಿ ಮಾಡಿದ್ರು. ಇದೇ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿಯ ದ್ವಿತೀಯ ದರ್ಜೆ ಸಹಾಯಕ ಸುರೇಶ್, ಸಮುದಾಯ ಸಂಘಟಕರು ನಾಗರತ್ನಮ್ಮ, ಸಮುದಾಯ ಸಂಪನ್ಮೂಲ ವ್ಯಕ್ತಿ ಎಂ ರೇಣುಕಮ್ಮ, ಶ್ರೀ ಮಾನ್ವಿತಾ ಕಲಾ ತಂಡ ಚಿತ್ರದುರ್ಗ ಕಲಾವಿದರಾದ ಚೆನ್ನಬಸಪ್ಪ ಹೈವಳೆ, ಡಿ ರಾಜಣ್ಣ ಮಲ್ಲೂರಳ್ಳಿ, ಯಲ್ಲಪ್ಪ ಹೈಹೊಳೆ, ರೇಣುಕಮ್ಮ, ಕುಮಾರ್, ದೇವಿರಮ್ಮ ಹಾಗೂ ಪಟ್ಟಣದ ಸಾರ್ವಜನಿಕರು ಇದ್ದರು.
ಅವಕಾಶ ಇರ್ತದೆ. ಅಂದ್ರೆ ಇಲ್ಲೇ ವ್ಯಾಪಾರ ಮಾಡಬೇಕು, ಬೇರೆ ಕಡೆ ಮಾಡ್ತಾ ಇಲ್ಲ. ಬೇರೆ ಕಡೆ ನಿಮ್ಮೂರುಗಳಲ್ಲಿ ಮಾಡಿಕೊಂಡು ನಮಗೆ ಸಾಲ ಕೊಡ್ರಿ ಅಂತಂದ್ರೆ ಬ್ಯಾಂಕ್ನವ್ರು ಕೊಡಲ್ಲ. ಹಳ್ಳಿನವ್ರು ಬಂದು ಇಲ್ಲೇ ವ್ಯಾಪಾರ ಮಾಡ್ಬೇಕು ಬೆಳಗಿನಿಂದ ಸಂಜೆವರೆಗೂ. ಆಮೇಲೆ ಅವರು ಅವ್ರ ಊರಿಗೆ ಹೋಗ್ಬೇಕು. ಅಂಥವ್ರಿಗೆ ಒಂದು ಅವಕಾಶ ಇರ್ತದೆ. ಅಂದ್ರೆ ಎಲ್ಲ ಹಳ್ಳಿಗೂ ಕೊಡಕ್ ಬರೋದಿಲ್ಲ. ಇದು ಸುತ್ತಮುತ್ತ ಏನು ಪಟ್ಟಣಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ಆ, ಹಳ್ಳಿಗಳಲ್ಲಿ ಇದೊಂದು ಅವಕಾಶ ಇರ್ತದೆ.